ಹಲೋ ಶ್ರೇಯಸ್
ಹಲೋ ಸರ್, ನಮಸ್ಕಾರ ಸರ್, ಶ್ರೇಯಸ್ ಅಂತ.
ಮಾತಾಡಪ್ಪ ಲೈನ್ ಐತೆ.
ಹಲೋ ಸರ್.
ಏನಪ್ಪ ಶ್ರೇಯಸ್?
ಸರ್ ನಮಸ್ಕಾರ sir, happy new year sir.
ಏನು ಬರ್ಲೇ ಇಲ್ಲ, ನೋಡ್ಲೇ ಇಲ್ವಲ್ಲ.
Sir ಇಲ್ಲ ಸರ್, ಸತ್ ಸತತವಾಗಿ ಒಂದೂವರೆ ತಿಂಗಳು ಎರಡು ತಿಂಗಳಿಂದ ನಿಮ್ಮನ್ನ ನೋಡೋದಕ್ಕೆ ಪ್ರಯತ್ನ ಪಡ್ತಾನೇ ಇದ್ದೀನಿ
ಹ್ಯಾಪಿ ನ್ಯೂ
ನಮ್ಮ ಅಕ್ಕನ್ ಬಾ ನಮ್ಮ ಅಕ್ಕನ್ ಬಾಲ ಇಟ್ಕೊಂಡು ಅಳ್ಳಾಡಿಸ್ತಾ ಇದೀನಿ.
ಎಲ್ಲಿ ಇವಳು ಇಲ್ದೆ ಬರಲ್ಲ ಅಂತ ನಾವು ಫ್ರೀ ಇದ್ದಾನೆ ಇರಲ್ಲ, ಹಿಂಗೆ ಆಯ್ತಾಯ್ತಲ್ಲ. ಹ್ಮ್
ಸರ್.
ಹಾ ಮತ್ತೆ ನಾಳೆ
ಸರ್ ಅದೇ ಏನಿಲ್ಲ ಸರ್, ಆರ್ ಆರ್ ನಗರದ ರೋಡ್ದ ಬಗ್ಗೆ ಮಾತಾಡೋಣ ಅಂತ ಪ್ರಯತ್ನ ಪಡ್ತಿದ್ದೆ ಅಷ್ಟೇ ಸರ್.
ಹೇಳುತ್ತ ಅದು ಮಾತಾಡೋಣ, ಅದನ್ನೇ ಇದ್ ಮಾಡ್ತೀನಿ ನಾನು, ಅದನ್ನೇ ತಲೆ ಕೆಡ್ಸ್ಕೊಬೇಡ.
ಹಾಂ ಸರ್. ಹಾಂ ಸರ್. ಸರ್ ಜಸ್ಟ್ ಒಂದು ಸ್ಮಾ ಸರ್ ಅದೇ ನಾನು ನಾಳೆ ದುಬೈಗೆ ಹೋಗ್ತಿದ್ದೆ, ನೈನ್ತ್ ವಾಪಸ್ ಬರ್ತೀನಿ ಸರ್, ನೈನ್ತ್.
ಯಾ ಈಗ ನಾಳೆ ನಾಳೆ ಯಾ- ಯಾವಾಗ ಬರೋದು ನೀನು? ಹಾ, ನಾಳೆ ಹೋಗ್ತಾ ಇದೀಯಾ?
ಹಾಂ, ನಾಳೆ ಹೋಗ್ತಾಯಿದ್ದೆ ಸರ್.
ಹ್ಮ್ ಹಂಗಾರೆ ನೀನ್ ಬಾ, ನೀನು ಬಂದ್ಮೇಲೆ ನಾನು ಮಾತಾಡ್ತೀನಿ.
ಬರೋದು ನೈನ್ತ್, ಬರೋದು ನೈನ್ತ್ ಟೆಂತ್
ಹಾಂ ಸರ್.
ನೈನ್ತಾ?
ಬರೋದು ಟೆಂತ್ ಟೆಂತ್
ಹಾಂ, ನೈನ್ತ್ ಬರ್ತೀನಿ ಸರ್, ನೈನ್ತ್ ಬರ್ತೀನಿ ಸರ್.
ನೈನ್ತ್ ನೈಟ್ ಅಂದ್ರೆ ಟೆಂತ್.
ಅಂತ ಮಾತಾಡು. ಹ್ಮ್ ನಾನ್ ಕರೆದು ಮಾತಾಡ್ತೀನಿ, ಇನ್ನೂರೆಲ್ಲ ಇರುತ್ತವಲ್ಲ, ಡೈರೆಕ್ಟ್ ಆಗಿ ಹೇಳೋದ್ ಬೇಡ, ನಾನ್ ಮಾತಾಡ್ತೀನಿ ಅವ್ರಿಗೆ.
ಹಾಂ ಸರ್. ಹಾಂ ಸರ್.
ನೀನೇ ಬರ್ಬೇಕಂತೆ ಶ್ರೇಯಸ್, ನೀನೇ ಮಾತಾಡ್ಬೇಕಂತೆ, ನೀನೇ ಬಂದು ನೀನೇ ಮಾತಾಡೋದಂತೆ.
ಅದೇ ನಿಮಗೆ ಇದು ಬರ್ದಾರೆ ನಾನು ಹೇಳ್ತೀನಿ, ನೀನ್ ಬಾ ನೀನು.
ಸರಿ ಸರ್, ಸರಿ ಸರ್, ಸರಿ ಸರ್, ಆಯ್ತು ಸರ್,
ಹ್ಮ್ ಅದೆಲ್ಲ ಏನು ಇದು ಇದ್ ಮಾಡ್ಕೊ. ಸರಿ, ಅದ ಇದನ್ನೆಲ್ಲ ಹೇಳ್ ಬಂದಾಗ ಬಾ ನೀನು.
ಬರ್ತೀನಿ ಸರ್.
ಹೋ- ಬಾ, ಇವಾಗ ಹೋಗೋದ್ ನಾಳೆನಾ?
ಹಾಂ, ನಾಳೆ ಹೋಗ್ತಾ ಇದ್ದೀನಿ ಸರ್.
ನಾನು ನಾಳೆ ನಾಳೆನೇ ಆಗುತ್ತೆ ಬರ, ನಾನು ಫ್ರೀ ಬರಕ್ಕಿದ್ದೆ.
ಹಾಂ ಸರ್.
ನಾಳೆ ಬರ್ತೀಯ ನಾಳಿದ್ ಬರ್ತೀಯ ಕರೆಕ್ಟ್ ಆಗಿಲ್ಲ.
ನಾಳೆ ನೈಟ್ ಅಂದ್ರೆ ಅದೇ ಬೆಳಗ್ಗೆ ಆಯ್ತು, ನಾನು ನಾಡಿದ್ದು ಆಯ್ತು.
ಎಲ್ಲಿದ್ಯಾ ಅಂತ ಹೇಳ್ತೀಯ ಹಂಗೇನೆ?
ಎಲ್ಲಿದ್ಯಾ? ನಾನ್ ನೀ ಕಂಡಿಡಿ, ನಿನಗೆ ಯಾಕೆ ಹೇಳ್ಬೇಕು ನಾನು? ಹ್ಮ್
ಕಂಡ್ ಹಿಡಿತಾ ಇದೀವಿ ನಾನು ಶ್ರೇಯಸ್ ಸ್ವಲ್ಪ ತಗೊಂಡೆ ಕಂಡ್ ಹಿಡಿತಾ ಇದೀರಿ. ಬರೋಷ್ಟೊತ್ತಿಗೆ ಕಂಡು ಹಿಡ್ದೇ ಹಿಡಿತೀನಿ, ಒಂದ್ ಕೋಟ್ ರೆಡಿ ಇಟ್ಕೊಂಡಿರೋ.
ಕಂಡಿಡಿ ನೀನ್ ನೋಡೋಣ. ಆಯ್ತಪ್ಪ.
ಆ,
ಮತ್ತೆ ಇನ್ನೇನಪ್ಪ ಶ್ರೇಯಸ್ ಸಮಾಚಾರ?
ಸರ್ ಏನಿಲ್ಲ ಸರ್, ಅದೇ ಸರ್, ನಾವು ನಾನು ಮುದ್ದನ್ಮೇಗೌಡರು ರಿಲೇಟಿವೇ ಸರ್. ನಿಮ್ಮ ಅವಾಗೆಲ್ಲ
ಹೇಳ್ ಹೇಳ್ ಹೇಳ್.
ಗೊತ್ತು ಗೊತ್ತು ಹೇಳ್ದೆ.
ಅವಾಗ ಎಲೆಕ್ಷನ್ ಟೈಮಲ್ಲಿ ಅದೇ ಟಿಕೆಟ್ ತಪ್ಪಿದಾಗಲೂ ನೀವೆಲ್ಲ ಮನೆಗೆ ಬಂದಿದ್ರಿ, ನಾನು ಜೊತೆಲೇ ಇದ್ದೆ ಸರ್ ಅವಾಗೆಲ್ಲ.
ಹ್ಮ್
ಮೊನ್ನೆ ಅವ್ರ ತಾಯಿ ತಾಯಿ ಸತ್ತಾಗ ಅಲ್ಲೇ ಇದ್ದೆ ನಾನು. ಆ ಸೈಡ್ ಬಂದು ಮಾತಾಡ್ಸೋಷ್ಟ್ರಲ್ಲಿ ನೀವು ಹೊರಟ್ಬಿಟ್ರಿ ಸರ್. ನಮ್ಮ ತಾಯಿನ ಮಾತಾಡ್ಸಿದ್ರಿ ಸರ್ ನೀವು, ನಮಸ್ಕಾರ ಮಾಡಿದ್ರಿ ನಮ್ಮ ತಾಯಿನ.
ಏ ನಾನು ಅದನ್ ಕೇಳ್ದೆ, ಯಾರಣ್ಣ ಅದು ಅಂತ, ನೀನ್ ಮಾತಾಡ್ಸ್ತಲ್ಲ ಅವ್ರು ಯಾರು ಅಂತ ಗೊತ್ತಾ ಅಂತ.
ಹಾಂ ಹಾಂ
ಅಯ್ಯೋ ನನ್ ಯಾರ ಮಾತಾಡ್ಸದ್ನ ಏನೋ ಗೊತ್ತಾಗಿಲ್ಲ ಅಂತ.
ನನಗೆ ಅದೇ ಗೊತ್ತಾಗಿಲ್ಲ.
ಹಾಂ ಸರ್.
ಸರಿ ಸರಿ, ಬಾ.
ಕರ್ಕೊಂಬಿಡಿ ಸರ್ ಕಾಂಗ್ರೆಸ್ಗೆ,
ಹ್ಮ್
ಹಾ,
ಕಾಂಗ್ರೆಸ್ ಕರ್ಕೊಂಬಿಡಿ ಅಂತ ನನ್ನ ಸಜೆಷನ್
ಯಾರನ್ನ?
ಮುದ್ದನ್ಮೇಗೌಡ್ರನ್ನ.
ಅದನ್ನ
ಹಾಂ
ಹಾ.
ಓಹೋ, ಆಯ್ತು, ಮಾತಾಡ್ತೀನಿ.
ಸರಿ, ನೀನು ಆರಾಮ. ನಾಳೆ ಹೋದ್ರೆ ಒಂಬತ್ತಾ?
ಹಾಂ, ಒಂಬತ್ತನೇ ತಾರೀಕು ಬರ್ತೀನಿ ಸರ್.
ಸರಿ ಶ್ರೇಯಸ್, ಈಗ
ಸರ್.
ನಾ- ಅದೇ ನಿಮ್ಮ ಮಾವನು ನಮಗೆಲ್ಲ ಮಾಡಿದಾರಪ್ಪ.
ಹಾಂ ಸರ್.
ನಾನು ಏನೋ ಎಲ್ಲ ಒಂದು ಕೋಟಿ ಮಾಡಿದ್ದು.
ಹಾಂ ಸರ್.
ಯಾವ್ದೋ ಒಂದು ಸ್ವಲ್ಪ ಹೆಲ್ಪ್ ಆಗ್ಬೇಕಾಯ್ತು.
ಅಲ್ಲ, ಇನ್ನು ಕೊಟ್ಟಿಲ್ವಲ್ಲ ನೀನು?
ನೀನ್ ಕೇಳ್ತೀಯ ಅಂತ ನನಗೆ ಗೊತ್ತು.
ಹಾಂ ಹಾಂ ಸರ್.
ನಾನು ಏನ್ ಇದ್ ಮಾಡ್ಬೇಕು ಅದ್ ಮಾತಾಡ್ತೀನಿ.
ಹಾಂ ಸರ್.
ಕೊಟ್ಟಿ
ಈಗ ಶ್ರೇಯಸ್,
ಸರ್.
ಕೊಟ್ಟಿಲ್ವಲ್ಲ ನೀನ್ ಇನ್ನವ್ರಿಗೆ, ನಿಮ್ಮ ಮಾವಂಗೆ?
ನಾ ನೀನು ನೀನ್ ಅರ್ಥ ಹೌದು. ಏನಂದ್ರೆ ಶ್ರೇಯಸ್,
ಅದೇ ನಿನ್ಗೆ ಯಾರು ಹೇಳಿದ್ರು ಹೇಳು ನಾನು ಕೊಟ್ಟಿದ್ದೀನಿ ಅಂತ?
ಸರ್ ಸರ್.
ಹ್ಮ್ ನೀನ್ ಎಲ್ಲ ಕೊಟ್ಟಿದ್ದೀನಿ ಸುಮ್ನೆ, ನನಗೆಲ್ಲ ಗೊತ್ತು.
ಯಾರು ಹೇಳಿದ್ರು ಹೇಳು ನಿನ್ಗೆ? ಶ್ರೇಯಸ್ ಕೊಟ್ಟಿದ್ದೀನ ಶ್ರೇಯಸ್ ನಾನು?
ಯಾರು ಹೇಳು ನಿನ್ಗೆ?
ಇಲ್ಲ, ನಂಗೆ ಗೊತ್ತಿಲ್ಲ.
ಎಲ್ಲ ಗೊತ್ತು.
ಹಾಂ
ಹಾ ನೋಡಿ, ಮಾವ ಆಳಿದವೆಲ್ಲ ನಿನ್ಗೆ ಯಾಕದು ಕೇಳೋದು ಅವೆಲ್ಲ.
ಹಾಂ ನಾವು ಅವರು ಯಾವುದು ಫೈನಾನ್ಸ್ ಮಾತಾಡಲ್ಲ.
ಅಯ್ಯೋ, ಅದೇನೋ ಕಾಣಿ ಕಣ.
ಈಗ ಶ್ರೇಯಸ್, ನನಗೆ ಆ ಇವತ್ತು ಒಂದು ಮೂರು ಅಂದ್ರೆ ಒಂದು ಯಾವ್ದೋ ಒಂದು ಇದಕ್ಕೆ ಹದಿನೈದು ಅರೇಂಜ್ ಮಾಡ್ಬೇಕಾಯ್ತು.
ಸರ್. ಹಾಂ ಸರ್.
ಎಲ್ಲ ಒಂದು ಹನ್ನೆರಡು ಅರೇಂಜ್ ಆಗಿದೆ ಈಗ.
ಹಾಂ ಸರ್.
ಒಂದು ಮೂರು ಅರೇಂಜ್ ಆಗ್ಬೇಕಲ್ಲ ಶ್ರೇಯಸ್. ನೀನ್ ಬಂದಾಗ ನೀನ್ ಬರ್ತಿದಂಗೆ ಹತ್ತನೇ ತಾರೀಕು ಹನ್ನೊಂದು ನಾನು ಇದು ಮಾಡ್ತೀನಿ.
ಹ್ಞೂ.
ಏನಾದ್ರು ಆಗತ್ತಾ ನಿಮ್ಗೆ?
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, follow ಮಾಡಿ. AIN News Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.